ಕಿರುತೆರೆಯಲ್ಲಿ ಹಲವಾರು ಸೀರಿಯಲ್ಗಳು ಬಂದು ಹೋದರೂ ಕೆಲವೊಂದು ಜೋಡಿಗಳು ಜನರ ಫೇವರೇಟ್ ಜೋಡಿಗಳ ಲಿಸ್ಟ್ನಲ್ಲಿ ಸ್ಥಾನ ಪಡೆಯುತ್ತಾರೆ. ಆ ಜೋಡಿಗಳನ್ನು ಮತ್ತೆ ಮತ್ತೆ ತೆರೆ ಮೇಲೆ ಜೋಡಿಯಾಗಿ ನೋಡೋದಕ್ಕೆ ಜನ ಇಷ್ಟಪಡುತ್ತಾರೆ. ಅಂತಹ ಜೋಡಿಗಳು ಯಾರು ಎಂದು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ವೀಕ್ಷಕರೇ. ಹರ್ಷ ಭುವಿಯಿಂದ ಹಿಡಿದು ಸಿದ್ಧಾರ್ಥ್ ಸನ್ನಿಧಿಯವರೆಗೆ ಈ ಆನ್ ಸ್ಕ್ರೀನ್ ಜೋಡಿಗಳು ಖಂಡಿತವಾಗಿಯೂ ಪ್ರೇಕ್ಷಕರ ಹೃದಯದಲ್ಲಿ ಇಂದಿಗೂ ವಿಶೇಷ ಸ್ಥಾನವನ್ನು ಹೊಂದಿದ್ದಾರೆ. serial ಮುಗಿದು ಹೋಗಿ ವರ್ಷಗಳೇ ಕಳೆದಿವೆ, ಆದರೂ ಜನ ಮತ್ತೆ ಮತ್ತೆ ಈ ಜೋಡಿಗಳನ್ನು ತೆರೆ ಮೇಲೆ ಜೊತೆಯಾಗಿ ನೋಡುವುದಕ್ಕೆ ಇಷ್ಟಪಡುತ್ತಿದ್ದಾರೆ. ನಮ್ಮನೆ ಯುವರಾಣಿ ಮೀರಾ ಮತ್ತು ಅನಿಕೇತ್ ಬಹಳ ಕಡಿಮೆ ಅವಧಿಯಲ್ಲಿ ಖ್ಯಾತಿಯನ್ನು ಗಳಿಸಿದರು. ಸಣ್ಣ ಸಣ್ಣ ವಿಷಯಕ್ಕೆ ಮುದ್ದಾದ ಜಗಳಗಳು ಮತ್ತು ಅವರ ಮೋಜಿನ ತಮಾಷೆ, ಇಬ್ಬರ ನಡುವಿನ ಪ್ರೀತಿ ಎಲ್ಲವೂ ಸೇರಿ ಮೀರಾ ಮತ್ತು ಅನಿಕೇತ್ ಕಿರುತೆರೆಯಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದರು. ಇಂದಿಗೂ ಫ್ಯಾನ್ಸ್ ಸೀರಿಯಲ್ನಲ್ಲಿ ಮೀರಾ ಅನಿಕೇತ್ ಮದುವೆಯಾದ ದಿನವನ್ನು ಸೆಲೆಬ್ರೇಟ್ ಆಗಿ ಮಾಡುತ್ತಾರೆ ಅಂದರೆ ನೀವು ನಂಬಲೇಬೇಕು. ಇನ್ನು ಕನ್ನಡತಿ serial ಹರ್ಷ ಮತ್ತು ಭುವಿ ತನ್ನ ವೀಕ್ಷಕರನ್ನು ತನ್ನ ಪ್ರಬುದ್ಧ ಪ್ರೀತಿಯಿಂದ ಸೆಳೆದಿತ್ತು. ಪ್ರೀತಿಯಿಂದ ಹಿಡಿದು ಒಬ್ಬರಿಗೊಬ್ಬರು ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಲ್ಲುವ ಈ ಜೋಡಿ ಎಲ್ಲರಿಗೂ ಇಷ್ಟವಾಗಿತ್ತು. ಇಂದಿಗೂ ಸಹ ಜನರು ಹೆಚ್ಚು ಇಷ್ಟಪಡುವ ಜೊತೆಗೆ ಮತ್ತೆ ತೆರೆ ಮೇಲೆ ಜೋಡಿಯಾಗಿ ನೋಡಲು ಬಯಸುವ ಜೋಡಿಗಳಲ್ಲಿ ಇವರು ಅಗ್ರಸ್ಥಾನದಲ್ಲಿ ಇದ್ದಾರೆ ಎಂದರೆ ತಪ್ಪಾಗಲಾರದು. ಇನ್ನು ಜೊತೆ ಜೊತೆಯಲ್ಲಿ ಅನು ಮತ್ತು ಆರ್ಯವರ್ಧನ್ ಜೋಡಿ. ಅನು ಮತ್ತು ಆರ್ಯವರ್ಧನ್ ತೆರೆ ಮೇಲಿನ ಬೆಸ್ಟ್ ಜೋಡಿಯಾಗಿ ಗುರುತಿಸಿಕೊಂಡಿದ್ದಾರೆ. ಸಾಮಾನ್ಯ ಪ್ರೇಮಕತೆಗೆ ಹೊಸ ಆಯಾಮವನ್ನು ನೀಡಿದ ಲವ್ ಸ್ಟೋರಿ ಇದು. ಯುವತಿಯೊಬ್ಬಳು ಮಧ್ಯವಯಸ್ಕ ವ್ಯಕ್ತಿಯನ್ನು ಪ್ರೀತಿಸಿ ಮದುವೆಯಾಗೋ ಈ ಕತೆ ಭಾರೀ ಸಂಚಲನ ಸೃಷ್ಟಿಸಿತ್ತು. ಇನ್ನು ನಾಗಿನಿ ಭಾಗ 1ರಲ್ಲಿ ಅಮೃತ ಮತ್ತು ಅರ್ಜುನ್. ಅರ್ಜುನ್ ತಮ್ಮ ಪ್ರತಿಯೊಂದು ಕಾಂಬಿನೇಷನ್ ಸ್ಕ್ರೀನ್ನಲ್ಲಿ ನಿಜವಾದ ಪ್ರೀತಿ ಅಂದರೆ ಹೇಗಿರಬೇಕು ಅನ್ನೋದನ್ನು ತೋರಿಸಿದ್ರು ಈ ಜೋಡಿ. ಇವರಿಬ್ಬರ ಲವ್ ಕೆಮಿಸ್ಟ್ರಿಯಿಂದ ಜನರ ಫೇವರೇಟ್ ಜೋಡಿ ಎನಿಸಿಕೊಂಡಿದ್ದರು ಈ ಜೋಡಿ. ಇನ್ನು ಅಗ್ನಿಸಾಕ್ಷಿ serial ಡಿಂಪಲ್ ಕಪಲ್ಸ್ ಎಂದೇ ಖ್ಯಾತಿ ಪಡೆದಿದ್ದ ಅಗ್ನಿಸಾಕ್ಷಿಯ ಸನ್ನಿಧಿ ಮತ್ತು ಸಿದ್ಧಾರ್ಥ್ ಜೋಡಿ ಜನರನ್ನು ಎಷ್ಟರ ಮಟ್ಟಿಗೆ ಸೆಳೆದಿದ್ರು ಅಂದರೆ ಈ ಜೋಡಿಯನ್ನು ತೆರೆ ಮೇಲೆ ನೋಡಲು ಜನ ಕಾಯ್ತಾ ಇದ್ರು. ಇವರಿಬ್ಬರ ರೊಮ್ಯಾಂಟಿಕ್ ದೃಶ್ಯಗಳು ಜನರ ಎದೆಯಲ್ಲಿ ಕಚಗುಳಿ ಇಡುತ್ತಿದ್ದವು ಅನ್ನೋದಂತೂ ಸುಳ್ಳಲ್ಲ.
ಇನ್ನು ಲಕ್ಷ್ಮೀ ಬಾರಮ್ಮ, ಚಂದು ಮತ್ತು ಗೊಂಬೆ ಈ ಜೋಡಿಯು 6-7 ವರ್ಷಗಳ ಕಾಲ ತಮ್ಮ ಮೋಡಿಯಿಂದ ಟೆಲಿ ಜಗತ್ತನ್ನು ಆಳಿದ್ದರಿಂದ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದರು. ರೊಮ್ಯಾನ್ಸ್ನಿಂದ ಹಿಡಿದು ಸಣ್ಣ ಜಗಳದವರೆಗೆ ಚಂದು ಗೊಂಬೆ ಮುದ್ದಾದ ಜೋಡಿಯನ್ನು ನೋಡೋದೇ ಜನರಿಗೆ ಇಷ್ಟವಾಗಿತ್ತು. ಇನ್ನು ರಾಧಾರಮಣ. ರಾಧಾರಮಣ ಸೀರಿಯಲ್ನಲ್ಲಿ ರಾಧಾ ಮಿಸ್ ಮತ್ತು ರಮಣ್ ಜೋಡಿಯನ್ನು ಸಹ ಜನ ಸಿಕ್ಕಾಪಟ್ಟೆ ಮೆಚ್ಚಿಕೊಂಡಿದ್ದರು. ಇನ್ನು ಗಟ್ಟಿಮೇಳ, ರೌಡಿ ಬೇಬಿ ಮತ್ತು ವೇದಾಂತ್. ಗಟ್ಟಿಮೇಳ ಸೀರಿಯಲ್ನ ರೌಡಿ ಬೇಬಿ ಅಮೂಲ್ಯ ಮತ್ತು ವೇದಾಂತ್ ಕಾಂಬಿನೇಷನ್ ಜನರಿಗೆ ತುಂಬಾನೇ ಇಷ್ಟವಾಗಿತ್ತು. ಯಾವಾಗಲೂ ಜಗಳ ಮಾಡೋ ಬಜಾರಿ ಅಮೂಲ್ಯ ಮತ್ತು ಕಡಿಮೆ ಮಾತಿನ ಬಿಸಿನೆಸ್ ಮ್ಯಾನ್ ವೇದಾಂತ್ ಜೋಡಿಯನ್ನು ಮತ್ತೆ ಮತ್ತೆ ತೆರೆ ಮೇಲೆ ನೋಡಲು ಜನ ಇಷ್ಟಪಡುತ್ತಾರೆ. ಇವರಿಬ್ಬರ ನಟನೆ, ಪ್ರೀತಿ, ಸಮಸ್ಯೆಗಳನ್ನು ಜೊತೆಯಾಗಿ ಎದುರಿಸುವ ಇಬ್ಬರ ಜೋಡಿ ಜನಕ್ಕೆ ಇಷ್ಟವಾಗಿತ್ತು. ವೀಕ್ಷಕರೇ, ಇದರಲ್ಲಿ ನಿಮ್ಮ ಫೇವರೇಟ್ ಜೋಡಿ ಯಾವುದು ಹಾಗೂ ತೆರೆಯ ಮೇಲೆ ಮತ್ತೆ ಯಾವ ಜೋಡಿಯನ್ನು ನೀವು ನೋಡಲು ಬಯಸುತ್ತೀರಾ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೆ ಕನ್ನಡ ಸುದ್ದಿ ಸಮಾಚಾರ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.